ಮೇಜರ್ ಪ್ರಾಬ್ಲಮ್ ಏನು ಗೊತ್ತಾ, ಫಸ್ಟು ಶೆಡ್ಗಳಿಗೆ ಅವ್ರ ಹತ್ರ ಇರೋ ಬರೋ ದುಡ್ಡೆಲ್ಲ ಇವಾಗ ಒಂದು 50 ಲಕ್ಷ ರೂಪಾಯಿ ಲೋನ್ ತೆಗಿತಾರೇನ್ರಿ, MLM scheme ಆಗಲಿ ಇನ್ನೊಂದು ಯಾವುದೋ ಒಂದು ಸ್ಕೀಮಲ್ಲಿ ಬರ್ತದೆ ಅಂತ ಹೇಳ್ರಿ.
ಹಾಂ ಹಾಂ
ಅವ್ರು ಏನು ಮಾಡ್ತಾರೆ, 25 ಲಕ್ಷ ರೂಪಾಯಿ ಫಸ್ಟು ಸ್ಯಾಂಕ್ಷನ್ ಮಾಡ್ತಾರೆ.
ಹಾಂ
ಆ 25 ಲಕ್ಷನೂ ಬರೀ ಶೆಡ್ಗಳಿಗೆ ಇದು ಮಾಡ್ಬಿಡ್ತಾರೆ.
ಹೌದು,
ಅಲ್ಲಿ ನಮ್ಮ ರೈತರು ಅಲ್ಲೇ ಇಡುತ್ತಾರೆ.
ನಷ್ಟ ಆಗುತ್ತೆ ಅಂತ ಹೇಳ್ತಾರೆ, ಕಾರಣ ಏನಿರ್ಬೋದು ಸರ್ ಅದು?
ಇಲ್ಲ ಸರ್, ಇವಾಗ ಮಾರ್ಕೆಟಿಂಗ್ ಮಾಡಬೇಕು ಅಂತಂದರೆ ಇವಾಗ ಯಾರೋ ಏನೋ ನಮ್ಗೆ ನಾವು ಫಾರ್ಮ್ ಮಾಡ್ತಾ ಇದ್ದೀರಿ ಅಂದರೆ ಯಾರೋ ಒಂದು ಚಾಲನ್ನು ನಿಮಗೆ ಪಬ್ಲಿಕ್ TV ಅವರಾಗಲಿ TV9 ಅವರು ಇವ್ರು ಯಾರೂ ಬರೋದಿಲ್ಲ.
ಹೌದು.
ನೋಡಿ, ಇದು ಗಂಡಿದು ಡಾರ್ಪರಲ್ಲಿ, ಇವೆಲ್ಲ ಹೆಣ್ಣುಗಳು.
ಹಾಂ ಹಾಂ
ಇದು ಇದರಲ್ಲಿ ಬ್ಲ್ಯಾಕ್ ಹೆಡ್ಡು. ಇದು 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 ವಿಶೇಷತೆ ಏನಂದರೆ ಒಂದು ಇದು ಡಾರ್ಸೆಟ್ ಹಾನು ಮತ್ತು ಪರ್ಷನ್ ಬ್ಲ್ಯಾಕ್ ಅಂತೇಳಿ ಎರಡು ಕುರಿಯಲ್ಲಿ ಸಂಕಲನ ಮಾಡಿ ತೆಗೆದಿರೋಂಥ ಕುರಿ ಇದು.
ಹಾಂ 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 ಹಾಂ
ಇದು ವರ್ಷಕ್ಕೆ ಬಂದು 100ರಿಂದ 150 kg ಗಂಟ ಆಗ್ತದೆ,
ಸರ್, ಒಂದು ವರ್ಷಕ್ಕೆ ಅಷ್ಟು ಡೆವಲಪ್ಮೆಂಟ್ ಇದೆ.
ಅಷ್ಟು ಡೆವಲಪ್ಮೆಂಟ್ ಆಗ್ತದೆ. ನೀವೇನ
ನಮಸ್ಕಾರ, ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಏನಪ್ಪ ವಿಚಾರ ಅಂದರೆ, ಮಾಮೂಲಿ ಏನಿರುತ್ತೆ, ಕುರಿ ಶೆಡ್ ಅಂದರೆ ಸಾಮಾನ್ಯವಾಗಿ ಇತ್ತೀಚೆಗೆ ಒಂದು ರೂಮರ್ ಇದೆ, ಕುರಿ ಶೆಡ್ಡಲ್ಲಿ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕುರಿ ಶೆಡ್ ಅಂದರೆ ಯಾಕೆ ಲಾಸ್ ಆಗುತ್ತೆ, ಇದರಿಂದ ಅಂದರೆ ಸಾಕ್ತಾ ಯಾವ ರೀತಿ ಸಾಕಬೇಕು, ಮತ್ತು ಅದರಿಂದ ಮೇಂಟೆನೆನ್ಸ್ ಯಾವ ರೀತಿ ಮಾಡಬೇಕು. ನಿಜವಾಗ್ಲೂ ಇದನ್ನು ಈಗ ನೋಡ್ಬೋದು, ಸುಮಾರು ಅಂದರೆ ಇತ್ತೀಚೆಗೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಶೆಡ್ಗಳನ್ನ ಮಾಡ್ತಾಯಿದ್ದಾರೆ ಪ್ರಾರಂಭದಲ್ಲೇ. ಆ ಪ್ರಾರಂಭದಲ್ಲಿ ಮಾಡ್ತಕ್ಕಂಥ ಶೆಡ್ಗಳು ನಿಜವಾಗ್ಲೂ ಎಷ್ಟು ಮುಖ್ಯ, ಅಥವಾ ಅದು ಶೆಡ್ ಅನ್ನೋದು ಕುರಿ ಸಾಕಾಣಿಕೆಯಲ್ಲಿ ಫಸ್ಟ್ ಇನ್ವೆಸ್ಟ್ಮೆಂಟ್ ಅದು ಬೇಕೇ ಬೇಕಾ, ಈ ಫೇಲ್ಯೂರ್ ಆಗೋದಕ್ಕೆ ಕಾರಣ ಏನು, ಮತ್ತು ಮಾರ್ಕೆಟಿಂಗ್ ಏನು, ಈ ಎಲ್ಲ ವಿಚಾರಗಳನ್ನು ಇವತ್ತು ಯಶಸ್ವಿ ಕುರಿ ಸಾಕಾಣಿಕೆದಾರರು ಸಿಂಚನ ಫಾರ್ಮ್ ಅಂತೇಳಿ ಬೆಂಗಳೂರು ನಾರ್ತಲ್ಲಿ ಬರುತ್ತೆ. ಇದು ಮತ್ತಷ್ಟು ಡೀಟೇಲ್ಸ್ಗಳನ್ನ ನಮ್ಮ ಅವರೇ ಅಂದರೆ ನಾವು ಕೊಡೋದಕ್ಕಿಂತ ಅವ್ರ ಮುಖಾಂತರ ಹೇಳ್ಸೋಣ. ಈಗ ನಮ್ಮ ಚಾನಲ್ ವೀಕ್ಷಕರಿಗೆ ನಿಮ್ಮ ಅನುಭವ ಇದರಲ್ಲಿ ಅಂದರೆ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಫಾರ್ಮಲ್ಲಿ ಯಾವ ಯಾವ ಜಾತಿಯ ಕುರಿಗಳಿದೆ ಮತ್ತು ಎಲ್ಲ ನೋಡೋಣ ಸರ್. ಇದಕ್ಕೂ ಮುಂಚೆ ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ನಮ್ಮ ಚಾನಲ್ಗೆ.
ಸರ್, ನಮ್ಮ ಹೆಸರು ಸತೀಶ್ ಅಂತ, ಮಾರೇನಹಳ್ಳಿ, ಬಾಗಲೂರು ಪೋಸ್ಟ್, ಜಾಲ ಹೋಬಳಿ, ಬೆಂಗಳೂರು ಹತ್ರ. ಇದು ನಾವು 2007 2008ರಿಂದ ನಾವು ಕುರಿ ಮೇಕೆ ಎರಡೂ ಸ್ಟಾರ್ಟ್ ಮಾಡಿದ್ರಿ. 2000 ಇದರಲ್ಲಿ ಬಂದು 12, 13, 14, 15 ಗಂಟೆ ನಾವು ಮೇಕೆನೇ ಜಾಸ್ತಿ ಮಾಡ್ತಾಯಿದ್ರಿ. ಆಮೇಲೆ ಹೊಸದಲ್ಲಿ ಡಾರ್ಪರ್ ಅಂತೇಳಿ ಹೊಸ ತಳಿ ಬಂತು. ಅದಕ್ಕೆ ಮೊದಲೆಲ್ಲ ರ್ಯಾಂಬಲೆಟು ಮತ್ತು ಮೆರೂನು ಎಲ್ಲ ಇತ್ತು. ಅದಕ್ಕೆ ಅದೇನು ಅಷ್ಟೊಂದು ಮೊದಲಿಂದ ಪ್ರಾಚೀನ ಕಾಲದಾಗಿಂದ ಬಂದಿದ್ದಿದ್ದೆ ಅದು. ಹಂಗಾಗಿ ಅದನ್ನೇನು ಇದು ಮಾಡೋದ್ರಿಂದ 2018-17ಕ್ಕೆ ಡಾರ್ಪರ್ ಬಂತು. ಇಲ್ಲಿ ಸಿದ್ಧಾರ್ಥ ಅಂತೇಳಿ ಒಬ್ಬರು ಭ್ರೂಣ ತರಿಸ್ಬಿಟ್ಟು ಇದು ಮಾಡಿದ್ರು.
ಹಾಂ, ಅಂದರೆ ಫಸ್ಟ್ ಟೈಮ್ ತರಿಸಿರೋದು.
ಫಸ್ಟ್ ಟೈಮ್ ಅವರೇ ತರಿಸಿದ್ದು. ಭ್ರೂಣ ತರಿಸಿ ಅದನ್ನು ರಾಮುಲೆಟ್ ಕುರಿಗಳಿಗೆ ಹಾಕಿ ಅದನ್ನ ತೆಗೆದು ಆಮೇಲೆ ಅವರು KG 3000 ರೂಪಾಯಿ ಹಂಗೆ ಮಾರ್ತಾಯಿದ್ರು.
ಹಾಂ ಹಾಂ
ಅವರು ಕ್ವಾರಂಟ್ ಇದರಲ್ಲಿ ಮೊನ್ನೆ ಕೊರೋನಾ ಇದರಲ್ಲಿ ಒಂದು ಸ್ವಲ್ಪ ಏನೋ ಹಾರ್ಟ್ ಅಟ್ಯಾಕ್ ಇದಾಗಿ ಒಂದು ಸ್ವಲ್ಪ ತೀರೋದ್ರು.
ಹಾಂ
ತೀರೋದಾಗ ನಾವು ಅವ್ರ ಹತ್ರ ಮೊದಲೇ ಒಂದು 2017-18ರಲ್ಲಿ ಎರಡು ಕುರಿ ತಗೊಂಡಿದ್ದೆ. ವೈಟ್ ಒಂದು, ಬ್ಲ್ಯಾಕ್ ಒಂದು, ಎರಡು ಡಾರ್ಪರ್ ತಗೊಂಡಿದ್ದೆ.
ಹಾಂ
ಅದ್ರ ಹತ್ರ ತಗೊಂಡು ನನ್ನ ಹತ್ರ ಒಂದು 60-100 ಕುರಿ ಇದ್ವು. ಅದು ಕ್ರಾಸ್ ಮಾಡಿಸ್ಕೊಂಡು ಇದು ಮಾಡ್ತಾಯಿದ್ದೆ.
ಹಾಂ ಹಾಂ
ಅವ್ರು ಹೆಣ್ಣು ಕೊಟ್ಟಿರಲಿಲ್ಲ.
ಹೆಣ್ಣು ಕೊಟ್ಟಿರಲಿಲ್ಲ ಅವರು. ಮತ್ತೆ ಅವರು ತೀರೋದ್ಮೇಲೆ ಅವರು ಮಿಸ್ಸಸ್ ಫೋನ್ ಮಾಡಿ, ನಾವು ಕುರಿ ಮಾರಾಟಕ್ಕೆ ಇಟ್ಟಿದ್ದೀರಿ, ಬಂದು ತೊಗೊಂಡೋಗಿದ್ರು ತೊಗೊಂಡೋಗ್ರಿ ಅಂತಂದ್ರು.
ಹಾಂ, ಅಂದರೆ ಫಸ್ಟ್ ಟೈಮ್ ಅವ್ರ ಹತ್ರ, ಸೆಕೆಂಡ್ ಟೈಮ್ ನಿಮ್ಮ ಹತ್ರ ಬಂದಿರೋದಲ್ಲ ಸರ್?
ಹೌದು ಹೌದು ಹೌದು. ಆಮೇಲೆ ಹೆಣ್ಣೊಂದು 18, ಗಂಡೊಂದು 5, ಒಟ್ಟು ನಮ್ಗೊಂದು 23 ಅನಿಮಲ್ಸ್ ಸಿಕ್ಕಿದ್ವು.
ಹಾಂ ಹಾಂ
ಅಲ್ಲಿಂದ ತಿರ್ಗಾ ನಾವೇನು ಮಾಡಿದ್ರಿ, ಹೆಣ್ಣು ಮಾತ್ರ ಕೊಡ್ದಿರ ನಾವೇ ಇದು ಮಾಡಿಕೊಂಡು ಇವಾಗ ನನ್ನ ಹತ್ರನೇ ಒಂದು ವೈಟ್ ಒಂದು 50 ಹೆಣ್ಣವೆ,
ಹಾಂ ಹಾಂ
ಇದು ಬ್ಲ್ಯಾಕ್ ಹೆಡ್ಡಲ್ಲಿ ಒಂದು 50 ಹೆಣ್ಣವೆ. ಇನ್ನು ಮಿಕ್ಕಿದ್ದು ಮೆರೂನು ಮತ್ತು ದುಂಬ, ಆಮೇಲೆ ಇವೆಲ್ಲ ಸೇರಿ.
ಸರ್, ಹಾಂ ಸರ್, ಹಾಗೇ ಓಡಾಡ್ಕೊಂಡು ಮಾತಾಡೋಣ ಸರ್. ಈ ವೆರೈಟಿಗಳು ಸ್ವಲ್ಪ ಪರಿಚಯ ಮಾಡಿಕೊಟ್ಬಿಡಿ ಸರ್ ನಮಗೆ ಅಂತ.
ಸರ್ ಇದು ಬಂದು ನೋಡಿ, ಇದು ಗಂಡಿದು ಡಾರ್ಪರಲ್ಲಿ, ಇವೆಲ್ಲ ಹೆಣ್ಣುಗಳು.
ಹಾಂ ಹಾಂ
ಇದು ಇದರಲ್ಲಿ ಬ್ಲ್ಯಾಕ್ ಹೆಡ್. ಇದು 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 ವಿಶೇಷತೆ ಏನಂದರೆ, ಒಂದು ಇದು ಡಾರ್ಸೆಟ್ ಹಾನು ಮತ್ತು ಪರ್ಷನ್ ಬ್ಲ್ಯಾಕ್ ಅಂತೇಳಿ ಎರಡು ಕುರಿಯಲ್ಲಿ ಸಂಕಲನ ಮಾಡಿ ತೆಗೆದಿರೋಂಥ ಕುರಿ ಇದು.
ಹಾಂ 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 ಹಾಂ
ಇದು ವರ್ಷಕ್ಕೆ ಬಂದು 100ರಿಂದ 150 kg ಗಂಟೆ ಆಗ್ತದೆ,
ಸರ್, ಒಂದು ವರ್ಷಕ್ಕೆ ಅಷ್ಟು ಡೆವಲಪ್ಮೆಂಟ್ ಇದೆ.
ಅಷ್ಟು ಡೆವಲಪ್ಮೆಂಟ್ ಆಗ್ತದೆ. ನೀವೇನ ಒಂದು ಎರಡು ಸಾಕೋದಾದರೆ ಬೇಕಾದ್ರೆ 150, 200, 250 ಹಿಂಗಾಗೋಗ್ಬಿಡ್ತದೆ.
ಹಾಂ ಹಾಂ
ನಾವೇನು ಮಾಡ್ತೀರಿ ಅಂದರೆ ಒಂದು 50 ಕುರಿಗೆ ಒಂದು ಟಗರ್ ಥರ ಇದು ಮಾಡಿ ಅದ್ರಕ್ಕೆ ಕ್ರಾಸಿಂಗ್ ಅಂದರೆ ಅದು ಅಪಾರ ಆಗದಿದ್ದಂಗೂ ನೋಡಿಕೊಂಡು, ಹೈಯೆಸ್ಟು ಅಂದರೆ ಕಮ್ಮಿನೂ ಆಗದಿದ್ದಂಗೆ ನೋಡಿಕೊಂಡು ಎರಡು ಮ್ಯಾಚಪ್ ಮಾಡ್ಕೊಂಡು ಇದು ಮಾಡ್ತೀರಿ
ಹಾಂ ಸರ್, ಈ ಬ್ಲಡ್ಡಲ್ಲಿ ಪ್ಯೂರ್ ಬ್ಲಡ್, ಕ್ರಾಸ್ ಬ್ಲಡ್ ಅಂತ ಹೇಳ್ತಾರೆ, ಅದು ಯಾವ ಸರ್ ಇನ್ಫಾರ್ಮೇಷನ್?
ಸರ್. ಇದು ಪ್ಯೂರ್ ಬ್ಲಡ್ಡು ಇದು ಅಂತ ನೋಡಿ, ಇವೆಲ್ಲ ಇದರಲ್ಲಿ ಏನು ಬ್ಲ್ಯಾಕ್ ಹೆಡ್ ಫುಲ್ಲು ನೆಕ್ಕು ಇದು ಕಾಣಿಸ್ತದಲ್ಲ, ಇವೆಲ್ಲ ಪ್ಯೂರ್.
ಹಾಂ ಹಾಂ
ಇವು ಎಲ್ಲಿ ಯಾವುದು ಉಣ್ಣೆ ಇಲ್ದೀರ್ ಇರ್ತದಲ್ಲ ಇವೆಲ್ಲ.
ಹಾಂ
ಇವೊಂದು ಸ್ವಲ್ಪ ಈ ಉಣ್ಣೆ ಇರೋವೆಲ್ಲ ಇವೆಲ್ಲ ಕ್ರಾಸು.
ಹಾಂ
ಅಂದರೆ ಅದು ಎಣ್ಣಾಗಿರೋದ್ರಿಂದ ನಾವು ಒಂದೊಂದನ್ನ ಒಂದೊಂದಾಗಿ ಹಾಕ್ಬಿಟ್ಟು ಮೇಯ್ಸೋಕ್ಕಾಗಲ್ಲ ಅಂತೇಳಿ ಅದಕ್ಕೆಲ್ಲ ಒಂದ್ರಾಗೆ ಟೋಟಲ್ ಆಗಿ ಇದು ಮಾಡಿಬಿಟ್ಟು
ಚೆನ್ನಾಗಿ ಸಾಕಿರ ಸರ್. ಇಂಡಿವಿಜುವಲ್ ಆಗಿ ಒಂದು ಎಷ್ಟು ತೂಕ ಬರ್ಬೋದು ಸರ್ ಇದು?
ಸರ್. ಇದು 100-105 ಹೆಣ್ಣಾದರೆ 100 kg ಇರ್ತದೆ. ಇವಾಗ ನೋಡ್ರಿ, ನನ್ನ ಹತ್ರ ಆವ್ರೇಜ್ ಒಂದು 80 kg ಗಂಟನೂ ಅವೆ ಹೆಣ್ಣುಗಳು.
ಹಾಂ
ಇದಕ್ಕೆ ನಾವೇನು ಮಾಡ್ಬೇಕು ಅಂದರೆ, ನಮ್ಮ ರೈತರು ಅವ್ರ ಹತ್ರ ಇರೋಂಥ ನಾಟಿ ಕುರಿ, ಇವಾಗ ಡೆಕ್ಕನಿ ಆಗಿರ್ಬೋದು, ಎಳಗ ಆಗಿರ್ಬೋದು, ಈ ಥರ ಯಾವ ಕುರಿಗಳು ತಗೊಂಡು ಅದಕ್ಕೂ ಬೇಕಾದ್ರೆ ಡಾಕ್ಟರ್ ಕ್ರಾಸ್ ಮಾಡಿಸ್ಕೊಂಡು, ಯಾರು ಏಕ್ದಮ್ಮು ಮಾಡೋಕ್ಕಾಗಲ್ಲ. ನಾವು ಫಸ್ಟು 2 ತಗೊಂಡು ಸ್ಟಾರ್ಟ್ ಮಾಡಿದ್ದು ನಾನು, ಆಮೇಲೆ ಒಂದು 20 ಸಿಕ್ಕಿದ್ವು. ಇವತ್ತು ನೋಡಿ, ಇವಾಗೂ ನಾವು ಹೆಣ್ಣು ಇವಾಗೂ ಕೊಡ್ತಾ ಇಲ್ಲ ಯಾರಿಗೂ, ಬರೀ ಗಂಡು ಮಾತ್ರ ಕೊಡ್ತಾ ಇಲ್ಲ.
ಹಾಂ ಸರ್, ಈ ವೆರೈಟಿ ಮೂಲ ಯಾವ ದೇಶದ ಸರ್ ಇದು?
ಇದು ಬಂದು ಸೌತ್ ಆಫ್ರಿಕಾದು ಮೂಲ ಬಂದು ಸೌತ್ ಆಫ್ರಿಕಾದು.
ಹಾಂ ಸರ್, ನೆಕ್ಸ್ಟ್.
ಇವಾಗ ನಮ್ಗೆ ಇದು ಸಿಕ್ಕಿದೆ ತರಕ ನಮ್ಗೆ ಇದೆಲ್ಲ ಸಿಕ್ಕವ್ರೆ.
ಹಾಂ
ಇವಾಗ ಇದು ಆಫ್ರಿಕನ್ ವೈಟು ಮತ್ತು ಡಾರ್ಪರು, ವೈಟ್ ಡಾರ್ಪರು ಎರಡು 44 ಬಂದವು ಮೊನ್ನೆ.
ಹಾಂ ಹಾಂ
ಅವು ಕ್ವಾರಂಟಲ್ಲಿ ಇದ್ವು. ಇವಾಗ ಮೊನ್ನೆ 15 ದಿನ ಆಯಿತು. ನಮ್ಗೆ ನೆಕ್ಸ್ಟ್ ಲಾಟಲ್ಲಿ ಬರ್ತಾವೆ ನಮ್ಗೆ.
ಹಾಂ ಅಲ್ಲಿಂದ ತರಿಸ್ಕೊಳ್ಳೋದೆಲ್ಲ ಕಾಸ್ಟ್ ತುಂಬ ಆಗ್ಬೋದಲ್ಲ ಸರ್?
ಹಾಂ, ತುಂಬ ಇರ್ತದೆ ಸರ್. ಒಂದು ಅಲ್ಲಿ ಕುರಿ ಅಲ್ಲೇ ಒಂದು 3 ಲಕ್ಷ ರೂಪಾಯಿ ಗಂಟೆ ಬೀಳ್ತದೆ.
ಹಾಂ
ಆಮೇಲೆ ಫ್ಲೈಟ್ ಚಾರ್ಜ್ ಬಂದು ಒಂದು 30,000ರಿಂದ 40,000 ರೂಪಾಯಿ ಇದಾಗ್ತದೆ. ಆಮೇಲೆ ಇಲ್ಲಿ ಬಂದು ಕ್ವಾರಂಟ್ ಮಾಡಬೇಕು. ಆಮೇಲೆ ಆ ಫ್ಲೈಟಾಗಿಂದ ತಿರ್ಗಾ ಅದನ್ನ ಬಾಕ್ಸು ಒಂದೊಂದರಲ್ಲಿ ಒಂದೊಂದು 20-20 ಇದು ಮಾಡಿರ್ತಾರೆ.
ಹಾಂ,
ಬಾಕ್ಸು ಇದು ಮಾಡಿರೋದ್ರಿಂದ ಅದನ್ನು ಕಂಟೈನರಲ್ಲಿ ಕಿಕ್ಸ್ಬೇಕು. ಕಂಟೈನರಲ್ಲಿ ಕಿಕ್ಸ್ಕೊಂಡು ಹೋಗಿ ಇಲ್ಲಿ ಹೆಸರುಘಟ್ಟದಲ್ಲಿ 40 ದಿನ ಇದು ಮಾಡ್ತಾರೆ. 30 ದಿನದ ನಾವು ಕುರಿಗಳ ಜೊತೆ ನಾವು ಇರಬೇಕಾಗ್ತದೆ.
ಕ್ವಾರಂಟೈನ್ ಅದಕ್ಕೆ ಕಾರಣ ಏನು ಸರ್? ಅದು ಕಾಯಿಲೆ ಏನಾದ್ರು ಗೊತ್ತಾಗ?
ಅದು ಏನಾಗ್ತದೆ ಅಂದರೆ ಇವಾಗ ಈ ಕೊರೋನಾ ಮೊನ್ನೆ ಇದು ಬಂದಿತ್ತಲ್ಲ ಹಂಗಮ್ಮ ಇದ್ರದ್ದು, ಆ ಥರ ಏನನ್ನ ಇದರಲ್ಲೂ ಬರ್ತದೆ.
ಹಾಂ ಹಾಂ
ಅದ್ರಿಗೆ ಏನಾನ ಅದು ಇದು ಬಂದ್ಬಿಡ್ತದೆ ಅಂತ ಅಂದ್ಬಿಟ್ಟು ಅದನ್ನು ಅದರಿಂದ ಕ್ವಾರಂಟೈನ್ ಮಾಡ್ತಾರೆ ಒಂದು 25 ದಿನ, ಒಂದು ತಿಂಗಳು.
ಹಾಂ, ಅದಕ್ಕೇನು ಕಾಯಿಲೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡ್ರೆ ಅದು.
ಹೌದೌದು. ಇದರಲ್ಲಿ ಏನಂತಂದರೆ PPR, ನೀಲಿ ನಾಲ್ಗೆ ರೋಗ, ಆಮೇಲೆ ತಿರ್ಗಾ ಬ್ಲೂ ಟಂಗ್ ಅಂತೇಳಿ ಬರ್ತದೆ.
ಹಾಂ ಹಾಂ,
ಒಂದು 5-6 ಇದು ಒಂದು 3 ರೋಗ ಜಾಸ್ತಿ ಡೇಂಜರು ಇರೋಂಥ ಡಿಸೀಸು.
ಇದಕ್ಕೆ
ಅವಕ್ಕೆ ಅಂಥದ್ದೇನೋ ಬೇರೆ ದೇಶದಿಂದ ನಮ್ಮದು ಇದಕ್ಕೆ ಬಂದ್ಬಿಟ್ಟತ್ತೋ ಅಂತೇಳಿ ಪ್ರತಿಯೊಂದು ಇದರಲ್ಲೂ ಇರ್ತದೆ.
ಹಾಂ ಹಾಂ
ಅದು ಅಂದರೆ ಫಾರಮ್ಸ್ ಮೇಯ್ಸೋವಾಗ ಅದೆಲ್ಲ ಹುಷಾರಾಗಿ ಇದು ಮಾಡಬೇಕು.
ಹಾಂ
ಆಮೇಲೆ ಈ ಆಚೆ ಕಡೆ ಬಿಟ್ಕೊಂಡು ಹೋಗಿ ಮೇಯಿಸೋದು. ಈ ಕುರಿ ಎಲ್ಲ ನಾವು ಆಚೆ ಕಡೆ ಬಿಟ್ಟು ಮೇಯಿಸಿ ನಾವು ಇದು ಮಾಡೋಕ್ಕಾಗಲ್ಲ.
ಹಾಂ,
ಯಾಕಂದರೆ ಎಲ್ಲೋ ಒಂತಾಗ ನೀರು ಇದಾಗಿರ್ತದೆ, ಅವು ಅಲ್ಲಿ ಹೋಗಿರ್ತವೆ.
ಹೌದು,
ಯಾವ ಕುಂಟಿಗಳಾಗೋ ಇನ್ನೊಂದ್ರಾಗೋ ನೀರು ಕುಡಿದ್ಬಿಟ್ರೆ ಅಲ್ಲೇನಿಲ್ಲ, ಒಂದು ಸ್ವಲ್ಪ ಯಾರನ್ನ ಚಿಗುರು ಇರೋಂಥ ಮೇವು ಮೇದ್ಬಿಟ್ರು ಹೆಚ್ಚು ಕಮ್ಮಿ ಇದಾಗ್ಬಿಟ್ಟು ಒಂದು ಡಿಸೀಸ್ ಬಂದು ಅದು ತೀರೋದು.
ಅಲ್ಲೇ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಇದು ಸರ್ ಈ variety sir, next variety sir.
Sir ಇದು ಬಂದು ಇದು ಇದು ಎಲ್ಲ ಇದರಲ್ಲಿ ಮರಿಗಳು ಹಾಕಿರೋಂಥವು ಇರೋದು.
ಹಾಂ,
ಇದು ಡಾರ್ಪರ್, ಇದು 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 ಮರಿನೇ ಇದು. ಇದು ಇಲ್ಲೊಂದು ಇದು ಡಾರ್ಪರ್ ಮರಿನೇ ಇದು.
ಇದು ಡಾರ್ಪರ್ ಏನು ಸರ್ ಇದು?
ಇಲ್ಲೊಂದು ಮಲ್ಕೊಂಡೈತೆ.
ಇದು ಸರ್ ವೆಯ್ಟ್ ಎಷ್ಟು ಬರ್ಬೋದು ಸರ್
ಇದು ಇವಾಗ ಒಂದು 15 kg ಬರ್ಬೋದು.
ಮ್ಯಾಕ್ಸಿಮಮ್ಮು?
ಇದು 80 kg ಐತೆ ಇದು ಮಲಗಿರೋದು.
ಹಾಂ, 80. ಇದು ಎಷ್ಟಿದೆ ಸರ್ ಒಟ್ಟೆ ನಮಗೆ?
ಸರ್ ಒಟ್ಟು ನಮ್ಮ ಹತ್ರ ಇವಾಗ ಒಂದು 700 ಅನಿಮಲ್ಸ್ ಇದೆ. ಅಂದರೆ ನಮ್ಮದ್ರಲ್ಲಿ ಡೈಲಿ ಸೇಲ್ ಆಗ್ತಾ ಇರ್ತದೆ ಸರ್.
ಹಾಂ ಹಾಂ ಹಾಂ, ಈ ಕಡೆ ಸರ್ ಇದೇ ವೆರೈಟಿ.
ನಮ್ಮದ್ರಲ್ಲೇ ಡೈಲಿ ಮಾರ್ಕೆಟಿಂಗ್ ನಡೀತಾನೆ ಇರ್ತದೆ. ನಿನ್ನೆನೂ ಒಂದು 15 ಮರಿ ಕೊಟ್ಟರು ನಾವು.
ಹಾಂ,
ಒಂದು ಮರಿ 25,000 ರೂಪಾಯಿ ಹಿಂಗೆ ಇಲ್ಲೇ ಕೊಡ್ತೀವಿ ನಾವು.
ಮರಿ, ಚಿಕ್ಕ ಮರಿ. ಎಷ್ಟು ತಿಂಗಳು ಮರಿ ಸರ್ ಅದು?
ಹಾಂ, ಚಿಕ್ಕ ಮರಿ ಒಂದು 3 ತಿಂಗಳು ಮರಿ. ಮೇವು ಆವಾಗ ತಾನೇ ಮೇವು ಹಾಲು ಬಿಟ್ಟು ಮೇವು ಚೆನ್ನಾಗಿ ರೂಢಿ ಆಗಿರ್ತವೆ.
ಹಾಂ
2-2.5 ತಿಂಗಳಿಗೆ ಮೇವು ತಿನ್ನಕ್ಕೆ ರೆಡಿ ಆಗ್ತವೆ.
ಹಾಂ,
ನಾವು ಆಮೇಲೆ ಒಂದು 3 ತಿಂಗಳ ಗಂಟ ಇದು ಮಾಡ್ಕೊಂಡು 3 ತಿಂಗಳು ಆದ್ಮೇಲೆ ಕೊಡ್ತೀರಿ.
ಇದು ಸರ್ ರಾಂಬುಲೆಟ್.
ಇವು ರ್ಯಾಂಬುಲೆಟ್ ಸರ್, ಇವು ರ್ಯಾಂಬುಲೆಟು.
ಇದು ಸೇಮ್ ತೂಕ ಅಷ್ಟೇ ಬರುತ್ತಾ?
ಹಾಂ, ಸೇಮ್ ತೂಕನೇ ಬರ್ತದೆ. ಇದು ಮರಿ ತುಂಬ ಚೆನ್ನಾಗಿ ಸಾಕ್ತದೆ ನೋಡಿ.
ಹಾಂ
ಇವಾಗ ಅದು ಡಾರ್ಪರ್ ಕ್ರಾಸ್ ಮಾಡಿ ನೋಡಿ, ಅದು ಮರಿ ಬಂದೈತೆ ಆಲ್ರೆಡಿ.
ಹಾಂ ಹಾಂ, ಇದು ಸರ್ 3 ತಿಂಗಳ ಮರಿ ಎಷ್ಟಾಗ್ಬೋದು ಸರ್ ಇದು?
ಸೇಮ್ ಸರ್, ಅಂದರೆ ನಾವು ಈಗ ಅಷ್ಟು ಹೇಳ್ತೀರಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ.
ಹಾಂ ಹಾಂ ಸರ್,
ಅಂದ್ರೆ ರೈತರನ್ನ ಯಾರನ್ನೂ ವಾಪಸ್ ಕಳ್ಸಲ್ಲ ಏನೋ
ಈಗ ಇಷ್ಟೊಂದು ವೆರೈಟಿಗಳು ಇನ್ನೂ ಪರಿಚಯ ಮಾಡ್ಕೋಣ ಸರ್. ಇದರಲ್ಲಿ ಮಾಂಸಕ್ಕಾಗಿ ಸಾಕ್ತ ಅಂದರೆ ಟೇಸ್ಟ್ ಅಂದರೆ ಸರ್?
ಸರ್. ಇವಾಗ ಎಲ್ಲ ಮಾಡೋದು, ಎಲ್ಲ ಬ್ರೀಡಿಂಗ್ ಮಾಡೋದೆಲ್ಲ ಒಂದು ಇದು ಅಷ್ಟೇ.
ಹಾಂ
ಬ್ರೀಡಿಂಗ್ ಅಂದರೆ ಬರೀ ನಾವು ಇದು ಮಾಡ್ದಂಗೆ ಅಂದರೆ ಬ್ರೀಡಿಂಗ್ ಅಭಿವೃದ್ಧಿ ಮಾಡೋದು ಒಂದು ಎಲ್ಲ ಲಾಸ್ಟಕ್ಕೆ ನಾವು ಏನೇ ಮಾಡಿದ್ವಿ ಕಡೆ ಲಾಸ್ಟು ಒಂದು ಎಂಡ್ ಆಫ್ the day ಎಲ್ಲಾನು ಕಟಿಂಗೇ ಲೆಕ್ಕ ಬರೋದು.
ಹಾಂ ಹಾಂ, ಅಲ್ಲ ಸರ್, ರುಚಿನಲ್ಲಿ ಸರ್ ಯಾವುದು ರುಚಿ
ಅಲ್ಲ, ರುಚಿಯಲ್ಲಿ ಇದು ದುಂಬನೂ ಡಾರ್ಪರ್ ತುಂಬ ಚೆನ್ನಾಗಿದೆ. ಇದೆಲ್ಲ ವರ್ಲ್ಡ್ ಇದಾಗಿರೋಂಥದ್ದು.
ಈ ಸರ್ ಈಗ ನಾವು ನೋಡ್ತಾ ಈ ವೆರೈಟಿ ಸರ್ ಅದು?
ಇದು ಬಂದು ಮೆರೂನ್ ಅಂತೇಳಿ ಜಮ್ಮು ಕಾಶ್ಮೀರ ಕಡೆ ನಾವು ಶ್ರೀನಗರ ಆ ಕಡೆ ಟೂರ್ ಹೋಗಿದ್ರಿ, ಅಲ್ಲಿ ನೋಡಿದ್ರಿ ಕುರಿ.
ಹಾಂ ಹಾಂ
ಅಲ್ಲೊಂದು ದೊಡ್ಡ ರಿಸರ್ಚ್ ಸೆಂಟರ್ ಇದೆ, ಒಂದು ಹೌದು, ಕಾಶ್ಮೀರದಲ್ಲೇ, ಅಂದರೆ ಶ್ರೀನಗರ ಅಂತೇಳಿ ಅಲ್ಲೇ ಏರ್ಪೋರ್ಟ್ ಇರೋದು.
ಹಾಂ, ಹಾಂ ಹಾಂ
ಆ ಏರ್ಪೋರ್ಟ್ನಿಂದ ಒಂದು 60-70 ಕಿಲೋಮೀಟ್ರ್ ಐತೆ ಒಂದು ರಿಸರ್ಚ್ ಸೆಂಟ್ರು.
ಹಾಂ ಹಾಂ
ಅಲ್ಲೋಗಿ ನೋಡಿದಾಗ ಈ ಕುರಿ ಸಿಕ್ಕಿತ್ತು ಅಲ್ಲಿ.
ಹಾಂ
ಅಲ್ಲಿಂದಲೇ ಒಂದು 100 ಕುರಿ ಅಲ್ಲಿಂದ ಅಂತಂದ್ರಿ. ಇದಕ್ಕೆ ಇವಾಗ ನಾವು ಡಾರ್ಪರ್ ಸಕ್ಸಸ್ ಆಗಿಲ್ಲ ಇದ್ರಿಗೆ, ಅದ್ರಕ್ಕ ನಾವು ದುಂಬ ಹಾಕಿದಿರಿ, ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ.
ಮ್ಯಾಕ್ಸಿಮಮ್ ಸರ್. ಹಾಂ, ಅದೇ ಬ್ರೀಡ್ ಮಾಡೋಕೆ ಕ್ರಾಸ್ ಮಾಡಿ.
ಹೌದು ಹೌದು ಹೌದು
ಹಾಂ ಸರ್, ಈಗ ನಾವು ಯಾವ್ಯಾವ್ದ್ರ ಜೊತೆ ಕ್ರಾಸ್ ಮಾಡ್ತೀವಿ, ಅದನ್ನು ಹೊಸ ವೆರೈಟಿಗಳು ಅಂತ ಏನಾದರೂ ಹೆಸರು ಚೇಂಜ್ ಮಾಡ್ತಾ ಇರ್ತೀವಿ ಸರ್? ಇದು ಚೇಂಜ್.
ಸರ್. ಇದು ಏನು ಹೊಸ ಇದು ವೆರೈಟಿ ಏನಿಲ್ಲ. ಇವಾಗ ದುಂಬ ಇಲ್ಲ ಡಾರ್ಪರು ಎಲ್ಲ ನಮ್ಮ ರೈತರು ನೋಡಿರೋಂಥದ್ದೇ, ಎಲ್ಲ ಯೂಟ್ಯೂಬ್ಗಳಲ್ಲಿ ಆಮೇಲೆ ಇದರಲ್ಲೆಲ್ಲ ನೋಡಿರ್ತಾರೆ, ವೆಬ್ಸೈಟ್ಗಳ ಅದರಲ್ಲಿ ಇದರಲ್ಲಿ ಹಾಕಿರೋದೆಲ್ಲ ನೋಡಿರ್ತಾರೆ.
ಹಾಂ
ಇವಾಗ ಹೊಸ ತಳಿ ಬಂದಿರೋದಂದ್ರೆ ಆಫ್ರಿಕನ್ ವೈಟ್ ಹೊಸ ತಳಿ ಬಂದೈತೆ. ತಿರ್ಗಾ ಇವಾಗ ಇನ್ನೇನು ಇನ್ನೊಂದು 15 ದಿನ ಇವಾಗ ಕ್ವಾರಂಟ್ ಆಗವೆ ಟೆಕ್ಸಲ್ ಅಂತೇಳಿ, ಅದೊಂದು ಜಾತಿ ಕಾಶ್ಮೀರದಲ್ಲಿ ಬಂದಿದೆ.
ಹಾಂ
ಅದೆಲ್ಲ ನಾವು ಆಲ್ರೆಡಿ ಬುಕ್ ಮಾಡಿದ್ದೀರಿ. ಇನ್ನೆಲ್ಲ ಇನ್ನೊಂದು ಒಂದು ತಿಂಗಳು 2 ತಿಂಗಳಲ್ಲಿ ನಾವು ಟೆಕ್ಸಲ್ಲು ಆಫ್ರಿಕನ್ ವೈಟ್ ಎರಡು ಮಾಡಿ.
ಸರ್, ನೀವು ಈಗ ವೆರೈಟಿ ವೆರೈಟಿ ಬ್ರೀಡ್ಗೆ ಕ್ರಾಸ್ ಮಾಡ್ತಾ ಇರ್ತೀರಲ್ಲ ಸರ್, ಅದರಲ್ಲಿ ಇವಾಗ ಹುಟ್ಟುವಂಥ ಮರಿಗಳು ವಿಶೇಷವಾಗಿ ಯಾವುದನ್ನ ಹೋಲಿಕೆ ಮಾಡ್ಬೋದು, ಅದ್ರ ಬೆಲೆಗಳಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತೆ?
ಸರ್ ಬೆಲೆಗಳಾಗಂತಂದರೆ ಇವಾಗ ಫಾರಿನ್ ಬ್ರೀಡು ಫಾರಿನ್ ತಳಿ ಅಂತಂದರೆ ಅದಕ್ಕೊಂದು ಸ್ವಲ್ಪ ಅದು ಕಾಸ್ಟ್ ಇರೇ ಇರ್ತದೆ. ಇವಾಗ ನಾವು ತಂದಾಗೆಲ್ಲ 5 ಲಕ್ಷ ರೂಪಾಯಿ ಬಿತ್ತು. ಇವಾಗ ಇಲ್ಲಿ ವೀರ್ಕಂಪಣ್ಣವರು ಅಂತೇಳಿ ಆನೂರಲ್ಲಿ ಅವರು ತರಿಸಿದ್ದಾರೆ. ಇವಾಗ ಆಫ್ರಿಕನ್ ವೈಟು ಮತ್ತು ಡಾರ್ಪರು ಬ್ಲ್ಯಾಕು ಮತ್ತು ವೈಟು ಎರಡೂ ತರಿಸಿದ್ದಾರೆ. ಒಟ್ಟು 44 ಏನೋ ಬಂದಿದೆ.
ಹಾಂ, ಹಾಗೆ
ಅದರಲ್ಲಿ ಇದು ಮಾಡ್ತಾ ಅವರು.
ಸರ್.
ನಾವು ಇವಾಗ ಅವ್ರ ಹತ್ರ ತಗೊಂಡಿದ್ರಿ, ಎರಡು ತಗೊಂಡಿದ್ರಿ.
ಹಾಂ
ಅವ್ರು ನೆಕ್ಸ್ಟ್ ಲಾಟಾಗಿ ಕೊಡ್ತೀನಿ ನಾನು, ಈ ಲಾಟ ಕೊಡೋಕ್ಕಾಗಲ್ಲ ಅಂದರು. ಸರಿ ಹಂಗೆ ಮಾಡಿರಿ ಅಂತೇಳಿ ಇದು ಮಾಡಿದ್ವಿ. ನೆಕ್ಸ್ಟ್ ಲಾಟಲ್ಲಿ ನಾನು ತೊಗೊತೀನಿ
ಸರ್, ಡಾರ್ಪರಲ್ಲಿ ಎಷ್ಟು ವೆರೈಟಿ ಬರ್ಬೋದು ಸರ್ ಇದು?
ಸರ್. ಡಾರ್ಪರಲ್ಲಿ ಏನು ವೆರೈಟಿ ಏನಿಲ್ಲ, ಒಂದು ಬ್ಲ್ಯಾಕ್ ಹೆಡ್ಡು ಒಂದು ವೈಟ್ ಹೆಡ್ಡು, ಎರಡೇ ವೆರೈಟಿನೇ ಇರೋದು.
ಎರಡೇ ಎರಡು. ಹಾಂ ಹಾಂ
ಅದ್ರ ನಾವೇನು ಮಾಡ್ಬೇಕಂದ್ರೆ ಇವಾಗ ಯಾರನ್ನ ರೈತರ ಹತ್ರ ಒಂದು 50 ಹೆಣ್ಕುರಿ ಇರ್ತದೆ. ಆ ಹೆಣ್ಕುರಿಗೆ ಒಂದು ಫಸ್ಟು F1 ತಗೊಂಡೋಗ್ರಿ, ಇಲ್ಲ F1 ಆಗಲಿ ಇಲ್ಲ F2 generation ಅವು ತಗೊಂಡೋಗಿ ರೈತರು ಕ್ರಾಸ್ ಮಾಡಿಸ್ಕೊಂಡು ಅದರಲ್ಲಿ ಬರೋಂಥ ಮರಿಗಳನ್ನ ಹೆಣ್ಣು ಮರಿಗಳನ್ನ ಉಳಿಸ್ಕೊಂಡು ಗಂಡು ಮರಿಗಳನ್ನ ಚೆನ್ನಾಗಿ ಮೇಯಿಸಿದ್ರೆ ಹೆಚ್ಚು ಕಮ್ಮಿ 60ರಿಂದ 70 kg ಗಂಟ ಬರ್ತವೆ ವರ್ಷಕ್ಕೆ.
ಹಾಂ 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 ವರ್ಷಕ್ಕೆ.
ಹಾಂ, ಚೆನ್ನಾಗಿ ಮೇಯಿಸ್ಬಿಟ್ಟು ಅದನ್ನ ಫ್ಯಾಕ್ಟಿಂಗ್ ಮಾಡಿ ಮಾರ್ರಿ.
ಹಾಂ
ಮಿಕ್ಕಿದ ಹೆಣ್ಣು ಮರಿಗಳು ನೀವೇ ಉಳಿಸ್ಕೊಳ್ರಿ.
ಹಾಂ
ಮತ್ತೆ ಇನ್ನೊಂದು ಗಂಡು ತಗೊಂಡೋಗಿ ಕ್ರಾಸ್ ಮಾಡಿಸ್ಕೊಂಡ್ರೆ ನಿಮ್ಗೆ 2ರಿಂದ 3 ವರ್ಷದೊಳಗೆ ಬಂದ್ಬಿಡ್ತದೆ ನಿಮ್ಮ ಪ್ಯೂರ್ ಮರಿ ನಿಮ್ಮ ಹತ್ರ ಇದ್ದಾವೆ ಸರ್.
ಹಾಂ ಇದು ಸರ್. ಹಾಂ, ಇದು ಎಷ್ಟು ತಿಂಗಳು ಮರಿ ಸರ್ ನಾವು ನೋಡ್ತಿರೋದು?
ಇದೆಲ್ಲ ಒಂದು 15-20 ದಿನ ಮರಿ ಇದು, ದುಂಬ ಮರಿ ಇದು.
ಬರೀ 15ರಿಂದ 20 ದಿವಸದ ಮರಿನಾ?
ಹೌದು ಸರ್, ಹೌದು ಸರ್, ಹೌದು
ಹಾಂ, ಇದು ಈಗ ಸರ್ ಎಷ್ಟಿಗೆ ಕೊಡ್ಬೋದು ಸರ್ ಅಂತ ಸಾಕೋದು?
ಸರ್. ಇವಾಗ ನಾವು ಇವು ಎಲ್ಲ 25,000 ರೂಪಾಯಿ ಇದು ಮಾಡ್ತೀವಿ ಮರಿಗಳು.
ಹಾಂ ಹಾಂ
ಅಂದರೆ ಇದು ಇನ್ನೂ ಒಂದು 2 ತಿಂಗಳು ಹೋಗ್ಬೇಕು, ಒಂದು ತಿಂಗಳಲ್ಲಿ.
ಬರೀ 15 ದಿನಕ್ಕೆ ಅಷ್ಟು ಹೈಟ್ ಇದೆಯಲ್ಲ ಸರ್, ಮುನ್ನ 3 ತಿಂಗಳು ಸಾಕಿದ ಇನ್ನು 3 ತಿಂಗಳಿಗೆ ಎಷ್ಟು ಆಗ್ಬೋದು ಸರ್ ಅದು ವೆಯ್ಟ್ ಅದು?
ಹೌದು ಹೌದು. ತಾಯಿ ನೋಡ್ರಿ ಹೆಂಗಿದೆ. 3 ತಿಂಗಳಿಗೆ ಆಗುತ್ತೆ 60 kg, ಇದು ಒಂದು 30-35 kg ಆಗ್ತದೆ. ಇವಾಗ ಒಂದು 15-20 kg ಐತೆ.
ಹಾಂ ಸರ್, ಈಗ ನಾನು ಮಾಮೂಲಿ ಸಾಮಾನ್ಯವಾಗಿ ಇದು ಸರ್ ವೆರೈಟಿ ಇದು ಮೆರೂನ್ ಅದು.
ಇದು ಮೆರೂನ್ ಸರ್, ಇದು. ಇದು ಮೆರೂನ್
ಹಾಂ, ಇದು ಸಾಮಾನ್ಯವಾಗಿ 100 kg ಮೇಲೇ ಬರುತ್ತೆ.
sir. ಇದೂ ಎಣ್ಣೆಲ್ಲ 80 kg 100 kg ಗಂಟ ಇರ್ತವೆ. ಇದಕ್ಕೆ ನಾವು ಡಾರ್ಪರ್ ಬಿಟ್ಟು ನೋಡಿದ್ರಿ, ಡಾರ್ಪರ್ ಏನಂತ ಇದರಲ್ಲಿ ಕ್ರಾಸ್ ಆಗಿ ಮರಿ ಬರಿಲ್ಲ.
ಹಾಂ
ಆಮೇಲೆ ನೋಡೋಣ ಅಂತಂದ್ಬಿಟ್ಟು ಹೆಂಗೋ ನಮ್ಮ ಹತ್ರ ದುಂಬ ಇತ್ತು, ಆ ದುಂಬ ಬಿಟ್ಟು ನೋಡಿದ್ರೆ ಆಮೇಲೆ ದುಂಬ ಸಕ್ಸಸ್ ಆಯ್ತು ನಮ್ಗೆ.
ಹಾಂ ಇದಕ್ಕೆ ವೆರೈಟಿ ಕ್ರಾಸ್ ಮಾಡೋದಕ್ಕೆ ಸರ್.
ಹಾಂ ಹಾಂ.
ಆಮೇಲೆ ಈ ಕಡೆ ಸರ್ ನಮ್ಮ ನಾರ್ಮಲ್ ಆಗಿ ವೆರೈಟಿ ಏನು ಇದು ಅನ್ಸುತ್ತಲ್ಲ ಈ ಕಡೆ ಸರ್
ಇದು ಬಂದು ತಮಿಳ್ನಾಡು ಮೇಚೇರಿ ಅಂತೇಳಿ, ಇದು ತುಂಬ ಒಳ್ಳೆ ಕುರಿ ಇದು.
ಹಾಂ,
ನೀವು ಈ ಕಡೆ ಕೃಷ್ಣಗಿರಿ ಕಡೆ ಈ ಕಡೆ ಹೋದರೆ ಇವನ್ನ ನಾನು ಮೊನ್ನೆ ರೀಸೆಂಟಾಗಿ ತಗೊಂಬಂದೆ.
ಇದನ್ನು
ಎಲ್ಲ ಒಂದು 13-15 ಸಾವಿರ ರೂಪಾಯಿ ಬಿತ್ತು ನನಗೆ ಒಂದು ಕುರಿ.
ಹಾಂ,
ಇದಕ್ಕೆ ದುಂಬಾನೇ ಬಿಟ್ಟಿದ್ದೀರಿ ಕ್ರಾಸಿಂಗ್ಕ.
ಕ್ರಾಸಿಂಗ್ ಸಕ್ಸಸ್ ಆಗಿದೆ ಸರ್.
ಅಲ್ಲಿ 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 ಮೇಯ್ತಾಯ್ತು ನೋಡ್ರಿ.
ಹಾಂ, ಸಕ್ಸಸ್ ಆಗಿದೆ ಸರ್ ಇದರಲ್ಲಿ.
ಹಾಂ, ಸಕ್ಸಸ್ ಆಗಿದೆ ಸರ್.
ಹಾಂ, ಇದು ನಾರ್ಮಲಾಗಿ ನಮ್ಮ ಬಯಲಲ್ಲೇ ಬೇಯಿಸ್ತಾರಲ್ಲ, ಆ ರೇಂಜಿಗೆ ಹೋಲಿಕೆ ಆಗುತ್ತಲ್ಲ ಸರ್ ಇದು?
ಹಾಂ, ಓಕೆ ಓಕೆ ಮಾಡ್ಬೋದು.
ಸರ್ ಈಗ ನಾನು
ಏನಿಲ್ಲ, ಇವಾಗ ರೈತರು ಏನು ಮಾಡಬೇಕು ಅಂದರೆ ಯಾರೋ 5 ಲಕ್ಷ 10 ಲಕ್ಷ ಕೊಟ್ಟು ಏನು ತಗೊಂಡೋಗ್ಬೇಕಾದ್ದೇನಿಲ್ಲ.
ಹೌದು.
ಇವಾಗ ಶಕ್ತಿ ಇರೋರು ತಗೊಂಡೋಗ್ಬೋದು, ಶಕ್ತಿ ಇಲ್ದಿದ್ದವರು ತಗೊಂಡೋಗ್ಬೋದು.
ಹಾಂ
ಶಕ್ತಿ ಇರೋರು ಪ್ಯೂರ್ ತಗೊಂಡೋಗಿ ಒಂದೇ ಸಲ ಮಾಡ್ತೀನಿ ಅಂತ ಹೋಗ್ತಾರೆ. ಅದೇ ನಮ್ಮ ರೈತರಾದರೆ ತಗೊಂಡೋಗಿ ಒಂದು ತಗೊಂಡೋಗಿ ಇದು ಮಾಡ್ಕೊಂಡ್ರೆ ಸಾಕು.
ಸರ್, ಈಗ ನಾನು ಸಾಮಾನ್ಯವಾಗಿ ಇಲ್ಲಿ ಬರೋದಕ್ಕೆ ಮುಂಚೆ ನನಗೆ ಕಾಡ್ತಾ ಇದ್ದ ಪ್ರಶ್ನೆ, ಈಗ ಕುರಿ ಸಾಕಾಣಿಕೆಯಲ್ಲಿ ನಷ್ಟ ಆಗುತ್ತೆ ಅಂತ ಹೇಳ್ತಾರೆ, ಕಾರಣ ಏನಿರ್ಬೋದು ಸರ್ ಅದು?
ಹಾಂ, ಇಲ್ಲ ಸರ್, ಕಾರಣ ಏನು ಅಂತಂದ್ರೆ ಬರೀ ಕುರಿ ಮೇಯಿಸ್ಬಿಟ್ರೆ ಆಗಲ್ಲ.
ಹಾಂ,
ಆ ಕುರಿ ಜೊತೆಗೆ ನಾವು ಮಾರ್ಕೆಟಿಂಗು ಮಾಡಬೇಕು. ಇವಾಗ ಮಾರ್ಕೆಟಿಂಗ್ ಮಾಡಬೇಕು ಅಂತಂದ್ರೆ ಇವಾಗ ಯಾರೋ ಏನೋ ನಮ್ಗೆ ನಾವು ಫಾರ್ಮ್ ಮಾಡ್ತಾ ಇದ್ದೀರಿ ಅಂದರೆ ಯಾರೋ ಒಂದು ಚಾಲನ್ನು ನಿಮ್ಗೆ ಪಬ್ಲಿಕ್ TV ಅವರಾಗಲಿ TV9 ಅವರು ಇವ್ರು ಯಾರೂ ಬರೋದಿಲ್ಲ.
ಹೌದು ಹೌದು.
ನಮ್ಮ ಕೃಷಿ ಇದರಲ್ಲಿ ಏನು ಇವಾಗ GKVK ವರ್ಷಕ್ಕೊಂದ್ಸರಿ GKVK ಇದಾಗ್ತದೆ ಅಂತ ತಾವು ಹೋಗಿ ಪಾರ್ಟಿಸಿಪೇಟ್ ಮಾಡೋದು. ಆಮೇಲೆ ಇನ್ನೆಲ್ಲ ನಮ್ಮ ಬೇರೆ ಕಡೆ ಏನಾನ ಇದು ಮಾಡಿದ್ರೆ, ಆಮೇಲೆ ಯೂಟ್ಯೂಬ್ ಚಾನಲ್ಸ್ ನಿಮ್ಮಂಥ ಚಾನಲ್ಗಳವ್ರು ಬಂದರೆ ಅವ್ರಿಗೆಲ್ಲರೂ ಅಷ್ಟು ಇದು ಮಾಡಿ, ಸರ್ ನಮ್ಮದು ಹಂಗೆ ಒಂದು ಫಾರ್ಮ್ ಇದೆ, ನಮ್ಮದು ಒಂದು ಸ್ವಲ್ಪ ಹಿಂಗೆ ಡಿಶ್ ಇದು ಮಾಡಿಕೊಡ್ರಿ ಅಂಥೇಳಿ. ನಮ್ಗೆ ಇವತ್ತೇನಾನ ನಮ್ಮ ಹತ್ರ ದಿನ ವ್ಯಾಪಾರ ಆಗ್ತೈತೆ ಅಂದರೆ ಅದು ಯಾವ ನ್ಯಾಷನಲ್ ಚಾನಲ್ಸ್ಗಳು ಯಾರೂ ಅಲ್ಲ, ಎಲ್ಲ ಯೂಟ್ಯೂಬರ್ಸು ಇಂಥ ಚಾನಲ್ಗಳವರೇ ಬಂದು ಇದು ಮಾಡ್ತಾ ಇರೋದು.
ಹಾಂ, ಹೌದು. ಹಾಂ
ಇವಾಗ ನಾವು ಇಲ್ಲಿ ಇವಾಗ Bangalore goat and sheep export ಅಂತೇಳಿ ನಮ್ಮ ಇವರು ರಜಾಪಾಳ್ಯದಲ್ಲಿ ಇವಾಗ ಮಾಡ್ತಾ ಇದ್ದಾರೆ.
ಹಾಂ
ಇವಾಗ ಏನು ಇನ್ನೇನು ಇನ್ನೊಂದು ವರ್ಷದ ಶೋ ಸ್ಟಾರ್ಟ್ ಆಗ್ತದೆ ಅದು.
ಸರ್, ಅದು ಇದು ಮೊದಲನೇ ವರ್ಷನ ಹೇಗೆ ಸರ್?
ಇವಾಗ ಸರ್ ಇದು ನಮ್ದು 20ನೇ ವರ್ಷ ಇದು ನಮ್ಮದು ಫಾರ್ಮ್ ರನ್ನಿಂಗು ಶೋ ಇದು ನಡೀತಾ ಇರೋದು ಇವಾಗ.
ಅಲ್ಲ ಸರ್, ಶೋ ನಡೀತಾರದು.
ಇದು ನಾವು GKVK ವರ್ಷ ವರ್ಷನೂ ಹಾಕ್ತೀರಿ. ನಾವು 2008ರಲ್ಲಿ ಹಾಕಕ್ಕೆ ಹಿಡ್ದಿದ್ದು, ಒಂದ್ ಎರಡು ಟೈಮ್ ಮಾತ್ರ ಏನೋ ಇದು ಬಂದು ಡಿಸೀಸಸ್ ಬಂದು 2 ವರ್ಷ ನಿಲ್ಸಿದ್ರು.
ಹಾಂ
ಆವಾಗ ಇದು ಮಾಡಿಲ್ಲ, ಬರೀ ಅಂದರೆ ಪ್ರದರ್ಶನ ಮಾಡಿದ್ರು. ಕುರಿ ಮೇಕೆ ಹಸು ಮೇಕೆ ಈ ಥರದ್ದೇನ ಇದು ಮಾಡಿಲ್ಲ. ಆವಾಗ ಒಂದ್ 2 ವರ್ಷ ನಿಂತ್ರಿ ಅಷ್ಟೇ ನಾವು.
ಸರ್, ಈಗ ನಾವು ಕುರಿ ಸಾಕಾಣಿಕೆ ಪ್ರಾರಂಭ ಮಾಡಬೇಕಾದ್ರೆ ರೈತರಿಗೆ, ಯುವ ರೈತರು ಅಂತ ಇತ್ತೀಚೆಗೆ ಬರ್ತಾ ಇದ್ದಾರೆ, ಶೆಡ್ ಅನ್ನೋದು ಎಷ್ಟು ಮುಖ್ಯ ಸರ್? ಪ್ರಾರಂಭದಲ್ಲಿ ಯಾವ ರೀತಿ ಹಾಕೊಂಡ್ರೆ?
ಸರ್ ಶೆಡ್ಡು ಅನ್ನೋದು ಅಂತಂದ್ರೆ ಏನು, ನಾವು ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ಗಳ ಥರ ಕಟ್ಬಿಟ್ಟು ತಗೊಂಬಂದ್ಬಿಟ್ಟು ಫೈಬರ್ ಮ್ಯಾಟ್ಗಳು ತಗೊಂಬಂದ್ಬಿಟ್ಟು ಇವಾಗ ಲೋನ್ ಕೊಡ್ತಾರೆ ಬ್ಯಾಂಕಲ್ಲಿ, ನೀವು ತಗೊಂಡೋಗಿ ಜಮೀನು ಶ್ಯೂರಿಟಿ ಇಕ್ಕಿರ್ತೀರಿ, ಅವ್ರೇನೋ ಲೋನ್ ಕೊಡ್ತಾರೆ.
ಹೌದು. ಹಾಂ ಹಾಂ ಹಾಂ,
ಹಂಗೆ ಶೆಡ್ಗಳು ದಬಾ ದಿಬಿ ಶೆಡ್ಗಳು ಹಾಕೋದು ಇದು ಮಾಡ್ಬಿಡ್ರಿ. ನೀವು ಮಾಡೋದೆಲ್ಲ ಬರೀ ಶೆಡ್ಗಳಿಗೆ ಹಾಕ್ಬಿಟ್ರೆ ಬಂಡವಾಳ ಕುರಿ ಎಲ್ಲಿ ತತ್ತೀರಿ, ಕುರಿ ಎಲ್ಲಿ ಸಾಕ್ತೀರಿ?
ಹೌದು.
ಅದಕ್ಕೆ ಬರೋ ಪಟ್ಟಕ್ಕೆ ನೀವು ಏನು ಪ್ರಿಪೇರ್ ಮಾಡ್ಕೊಬೇಕಂದ್ರೆ ಮೇವು ಪ್ರಿಪೇರ್ ಮಾಡ್ಕೊಬೇಕು, ಜೋಳ ಕಡ್ಡಿ ಎಚ್ಚೆತ್ತುವ ಬೆಳಿಬೇಕು. ಆಮೇಲೆ ಅದ್ರ ಜೊತೆಗರಷ್ಟು ಎಜ್ಲೂಸನ್ನು, ರೇಷ್ಮೆ ಸೊಪ್ಪು, ಅದು ನಿಮ್ಮ ಕೈ ಅದೇನು ಬೆಳೆಯೋಕ್ಕಾಗಿಲ್ಲ ಅಂದ್ರೆ ಬರೀ ಜೋಳ ಕಡ್ಡಿ ಬೆಳ್ಕೊಂಡು ಜಾಸ್ತಿ ಏನಾಗಿದ್ರೆ ಸೈಲೇಜ್ ಮಾಡ್ಕೊಂಡು ಆರಾಮಾಗಿ ಒಬ್ಬ ಗಂಡ ಹೆಂಡತಿ ಆರಾಮಾಗಿ 100 ಕುರಿ ಆರಾಮ್ ಮನೆ ತೆಗೆ ಮೇಯ್ಸ್ಕೊಬೋದು, ಆರಾಮಾಗಿ ಮೇಯ್ಸ್ಕೊಬೋದು.
ಹಾಂ, ಮನೆ ಹತ್ರನೇ ಸಾಕ್ಬೋದು. ಯಾಕೆಂದ್ರೆ ಸರ್ ಸುಮಾರು ಶೆಡ್ಗಳು ಬಿಟ್ಬಿಟ್ಟಿದ್ದಾರೆ. ನಾನು ನೋಡಿರೋ ಪ್ರಕಾರ 20-30 ಲಕ್ಷ ಇನ್ವೆಸ್ಟ್ ಮಾಡಿ ಶೆಡ್ ಮಾಡಿರ್ತಾರೆ, ಕುರಿ ತರೋದಕ್ಕೇನೆ ಕಾಸಿರೋದಿಲ್ಲ. ಆ ರೇಂಜ್ಗೆ ಹೊಂಟಿರ್ತಾರೆ.
ಅದೇ ಸರ್, ಇವಾಗ ನಾನು ಹೇಳಿದ್ನಲ್ಲ, ಅದು ಮೇಜರ್ ಪ್ರಾಬ್ಲಮ್ ಏನು ಗೊತ್ತಾ, ಫಸ್ಟು ಶೆಡ್ಗಳಿಗೆ ಅವ್ರ ಹತ್ರ ಇರೋ ಬರೋ ದುಡ್ಡೆಲ್ಲ ಇವಾಗ ಒಂದು 50 ಲಕ್ಷ ರೂಪಾಯಿ ಲೋನ್ ತೆಗಿತಾರೇನ್ರಿ, MLM scheme ಆಗಲಿ ಇನ್ನೊಂದು ಯಾವುದೋ ಒಂದು ಸ್ಕೀಮಲ್ಲಿ ಬರ್ತದೆ ಅಂತ ಹೇಳ್ರಿ. ಅವ್ರು ಏನು ಮಾಡ್ತಾರೆ, 25 ಲಕ್ಷ ರೂಪಾಯಿ ಫಸ್ಟು ಸ್ಯಾಂಕ್ಷನ್ ಮಾಡ್ತಾರೆ. ಆ 25 ಲಕ್ಷನೂ ಬರೀ ಶೆಡ್ಗಳಿಗೆ ಇದು ಮಾಡ್ಬಿಡ್ತಾರೆ.
ಹೌದು.
ಅಲ್ಲಿ ನಮ್ಮ ರೈತರು ಅಲ್ಲೇ ಇಡ್ತಾ ಇರೋದು.
ಹಾಂ
ಅವ್ರು ಇನ್ನು 25 ಲಕ್ಷ ಕೊಡೋ ಪಟ್ಟಕ ಇವ್ರ ಹತ್ರ ಇರೋ ಕಾಸೆಲ್ಲ ಖಾಲಿ ಆಗಿರ್ತದೆ, ಕುರಿ ಥರ ಕಾಸಿರಲ್ಲ.
ಹಾಂ ಹಾಂ
ಆಮೇಲೆ ಅದನ್ನ ಏನು ಮಾಡ್ತಾರೆ, ಸಾಲ ಗೀಲ ಮಾಡಿ ಏನೋ ಮಾಡಿ ತಗೊಂಬಂತಾರೆ. ಅದನ್ನ ಎಲ್ಲಿ ಮಾರ್ಕೆಟಿಂಗ್ ಮಾಡಬೇಕು, ಯಾವ ಥರ ನೋಡ್ರಿ, ವರ್ಷಕ್ಕೆ 3 ಹಬ್ಬ ಆಗೇ ಆಗ್ತದೆ. ನಮ್ಮ ಹಿಂದೂಗಳ ಹಬ್ಬ 2 ಹಬ್ಬ, ಒಂದು ಯುಗ ಇದು ಆಯುಧ ಪೂಜೆ, ಇನ್ನೊಂದು ಬಂದು ಉಗಾದಿ, ನೆಕ್ಸ್ಟ್ ಬಕ್ರೀದು.
ಹಾಂ ಯುಗಾದಿ. ಹಾಂ
ನೋಡ್ರಿ, ಇವಾಗ ನಾವೇನ್ ಮಾಡ್ತೀರಿ ಅಂದ್ರೆ ನಮ್ದು 70% ಬ್ರೀಡಿಂಗ್ ಅಂತ ಮಾಡ್ತೀರಿ, ಇನ್ನು 30% ಅದಕ್ಕೆ ಅಂತಾನೆ ಶೆಡ್ಗಳು ಮಾಡ್ಕೊಂಡಿರ್ತೀರಿ.
ಹಾಂ
ಇದ್ರಲ್ಲಿ ಯಾವ ರಿಜೆಕ್ಟ್ ಆಗ್ತಾವಲ್ಲ ಮರಿಗಳು, ಅವನ್ನೆಲ್ಲ ಒಂದ್ ಕಡೆ ಕೂಡ ಹಾಕ್ತೀರಿ. ಒಂದ್ 100-150 ಮರಿ ಕೂಡ್ತೀರಿ.
ಹಾಂ
ಕೂಡ್ಬಿಟ್ಟು ಅದನ್ನ ಚೆನ್ನಾಗಿ ಇವಕ್ಕೆಲ್ಲ ಒನ್ ಟೈಮ್ ಫೀಡ್ ಕೊಡೋದಾದ್ರೆ ಗಂಡುಗಳಿಗೆ ಮಾತ್ರ 2 ಟೈಮ್ ಫೀಡ್ ಕೊಡ್ತೀರಿ.
ಹಾಂ ಹಾಂ
ಬೆಳಗ್ಗೆ ಒಂದ್ಸರಿ ಕೊಡ್ತೀರಿ, ಸಂಜೆ ಒಂದ್ಸರಿ ಕೊಡ್ತೀರಿ. ಅವು ಹೆಚ್ಚು ಕಮ್ಮಿ 60ರಿಂದ 70 kg 80 kg ಮಾಡ್ತೀರಿ ಬಕ್ರಿ ಟೈಮ್ಗೆ.
ಹಾಂ ಹಾಂ
ಒಂದು ಕುರಿ ಕಮ್ಮಿ ಅಂದ್ರೆ 30ರಿಂದ 35 ಸಾವಿರ ರೂಪಾಯಿ ಒಂದು ಕುರಿ.
ಹಾಂ
100 ಕುರಿ ಇತ್ತು ಅಂದ್ರೆ 35 ಲಕ್ಷ. ಆ ಲೆಕ್ಕದಾಗ ಹೋಗಿ ವರ್ಷದಿಂದ ವರ್ಷಕ್ಕೆ ಎತ್ತನಿಂದ ಹೆಂಗಾನ 1 ಕೋಟಿ ರೂಪಾಯಿ ಕಾಸು ಮಾಡ್ಬೋದು
ಹಾಂ ಸರಿ ಸರಿ. ಈಗ ಕುರಿ ಸಾಕಾಣಿಕೆಯಲ್ಲಿ ಓನರ್ ಅಂತ ಅನ್ಸ್ಕೊಂಡಿರೋರು ಅದರಲ್ಲಿ ಭಾಗಿಯಾಗಬೇಕಾಗಿರೋದು ಎಷ್ಟು ಮುಖ್ಯ ಸರ್? ಯಾಕೆ ಆಳುಗಳು ಮಾಡ್ತಾರೆ ಬಿಡಿ ಅಂತ ಬಿಡ್ತಾರಲ್ಲ, ಆ ರೀತಿ.
ಸರ್. ಇಲ್ಲ ಇಲ್ಲ, ಇದರಲ್ಲಿ ನೋಡ್ರಿ ಅವ್ರದ್ದು ಪಾತ್ರ ಇರ್ತದೆ. ಇವಾಗ ಕೂಲಿಯವ್ರು ನಮ್ಮ ಹತ್ರ ಜೊತೆಗಿಲ್ಲ ಅಂದ್ರೆ ನಾವೆಲ್ಲ ಬದುಕು ನಾವೇ ಮಾಡ್ತೀರಂತ ಆಗಲ್ಲ. ನಾವು ಮನೆಯವರು ಅವ್ರ ಜೊತೆಲಿ ಇದಾಗಬೇಕು.
ಹೌದು.
ಆದ್ರೆ ಏನಂತಂದ್ರೆ ಮನೆಯೊಳಗೆ ನಾವು ಮಕ್ಕಳಿಗೆ ಯಾವ ಥರ ಕೇರ್ ಮಾಡ್ತೀರೋ ನಮ್ಮ ಇದ್ರಿಗೂ ಅಷ್ಟೇ ಥರ ಕೇರ್ ಮಾಡಬೇಕು. ಇದರಲ್ಲಿ ಏನಿಲ್ಲ, ಮೇನ್ ಇರೋದು ನೀವು ವ್ಯಾಕ್ಸಿನು ಕರೆಕ್ಟಾಗಿ 3-3 ತಿಂಗಳಿಗೆ ಒಂದು ಟೈಮ್ ಟೇಬಲ್ ಥರ ಇದು ಡೇಟಾ ಒಂದು ಇದು ಮಾಡ್ಕೊಂಡು ಅದು PPR, ET, ಆಮೇಲೆ HS ಈ ಥರ ಫಸ್ಟ್ ಯಾವುದೇ ಒಂದು ಕುರಿ ನೀವು ಸಂತೆಯಿಂದ ನಮ್ಮ ಶೆಡ್ಗೆ ಬಂತು ಅವತ್ತು ಮಾರನೇ ದಿವಸ ಫಸ್ಟ್ ET ಮಾಡ್ಕೊಬೇಕು. ET ಮಾಡ್ಕೊಂಡು ಆಮೇಲೆ ಅದೇನಾನ ಬೇದಿ ನಿಲ್ತಾ ಇಲ್ಲ, ನೆಗಡಿ ನಿಲ್ತಾ ಇಲ್ಲ ಅಂತ ಇದಕ್ಕೆ HS ಮಾಡ್ಕೊಬೇಕು. ಆಮೇಲೆ PPR ಅದೆಲ್ಲ ನೋಡೋಣ, ಔಟ್ ಬ್ರೇಕ್ ಏನಾನ ಆದರೆ ಏನಾನ ಬೇರೆ ಕಡೆ ಎಲ್ಲ PPR, ನೀಲಿ ನಾಲ್ಗೆ ರೋಗ ಈ ಥರದ್ದು ಏನಾನ ಆಗ್ತಾ ಇದ್ರೆ ಅದೇನು ನಮ್ಮ ಇಲ್ಲಿ ಇದರಲ್ಲೇ ವ್ಯಾಕ್ಸಿನ್ ಸಿಗ್ತದೆ. ನಾವು ನಮ್ಮ ಲೋಕಲ್ ಇವ್ರು ಇರ್ತಾರಲ್ಲ ವೆಟರ್ನರಿ ಡಾಕ್ಟ್ರುಗಳು, ಅವ್ರ ಹತ್ರ ಒಂದು ಫಾರಮ್ ಫಿಲಪ್ ಮಾಡಿಸ್ಕೊಂಡು ಅವ್ರು ಸೀಲಿ ಸೈನ್ ಹಾಕ್ಸ್ಕೊಂಡು ಕೊಟ್ರೆ ಫ್ರೀಯಾಗೆ ಕೊಡ್ತಾರೆ.
ವೆಟರ್ನರಿ ಡಾಕ್ಟರ್ಸ್
ಏನೋ ಒಂದು 250-300 ರೂಪಾಯಿ ಏನೋ ಇದ್ರ ಡೋಸೇಜ್ ಲೆಕ್ಕದಾಗ ಒಂದು ಸ್ವಲ್ಪ ಕಾಸು ತಗೊಂತಾರೆ
ಸರ್. ಇದನ್ನ ಸಾಕಾಣಿಕೆ ಮಾಡೋ ಮೊದಲು ಅನುಭವವನ್ನು ತಗೊಳ್ಳೋದು ಅಷ್ಟೇ ಮುಖ್ಯ ಅಂತ ಈಗ ಸರ್.
ಸರ್. ಅದು ಅವರು ಇದು ಸಂಬಂಧಪಟ್ಟಿದ್ದು. ಕೆಲವರು ಏನು ಮಾಡ್ತಾರೆ, ನಾವೆಲ್ಲೋ ಇದ್ರ ಹತ್ರ ಹೆಸರುಗಡದಲ್ಲೋ ಇಲ್ಲ ಹೆಬ್ಬಾಳದಲ್ಲಿ ಎಲ್ಲೋ ಯಾರೋ ಒಬ್ರ ಹತ್ರ ಒಂದು ಸರ್ಟಿಫಿಕೇಟ್ಗೋಸ್ಕರಾಗಿ ಹೋಗಿ ಒಂದಿನ ಎರಡು ದಿನ ನೀವು ಟ್ರೈನಿಂಗ್ ಇದ್ದು ಅದು ಅವಶ್ಯಕತೆ ಐತೆ, ತಗೊಳ್ರಿ. ಆದ್ರೆ ನಮ್ಮ ಅನುಭವ ಯಾರು ಮೇಯ್ಸಿರ್ತಾರಲ್ಲ ಅವ್ರು 10 ಕುರಿ ಮೇಯ್ಸಿರ್ಬೋದು, 100 ಕುರಿ ಮೇಯ್ಸಿ, 1000 ಕುರಿ ಮೇಯ್ಸಿರ್ಬೋದು, ಅವ್ರವ್ರ ಇದ್ರ ಹತ್ರ ಅವ್ರವ್ರ ಒಂದು ಸ್ವಲ್ಪ ಟ್ಯಾಲೆಂಟ್ ಇರೇ ಇರ್ತದೆ. ಇವಾಗ ಯಾರಿಗೋ ಒಬ್ರಿಗೆ ಬರ್ತದೆ. ಇವಾಗ ಕೆಲವ್ರು ಏನು ಮಾಡ್ತಾರೆ, ಮನೆ ಮದ್ದು ಅಂತೇಳಿ ಚೇಪೆ ಸೊಪ್ಪು ತಿನ್ಸೋದು, ಇನ್ನೊಂದು ತಿನ್ಸೋದು ಮಾಡಿ ಮೇಲ್ ಮಾಡ್ಕೊಂಡವರು ಅವರೇ.
ನಾವು ನಮ್ಮ ಹತ್ರ ಇಂಜೆಕ್ಷನ್ ಹಾಕಿ ಮೇಲ್ ಮಾಡ್ಕೊಳೋರು ಅವರೇ.
ಹಾಂ
ಆ ಥರ ಇಂಗ್ಲೀಷ್ ಮೆಡಿಸನು ಬೇಕು, ಈ ಕಡೆ ನಮ್ಮದು ಕೈ ಇದರಲ್ಲಿ ಇದು ಮಾಡ್ಕೊಂಡು.
ಸರ್, ಆಮೇಲೆ ಕುರಿಗಳ ವಿಚಾರ ಇದೆ ಸರ್, ಮೇಕೆಗಳಲ್ಲಿ ಯಾವ್ಯಾವ ವೆರೈಟಿ ಇದೆ ಸರ್ ನಮ್ಮ ಹತ್ರ?
ಮೇಕೆದಲ್ಲಿ ಬಂದು ಬೋಯರ್ ಇದೆ, ಆಮೇಲೆ ಬೀಟಲ್ ಇದೆ, ಎರಡು ತಳಿ ಇದೆ
ಹಾಂ, ಕುರಿ ಸಾಕಾಣಿಕೆನಲ್ಲಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಹೋಲಿಕೆ ಮಾಡ್ಕೊಂಡ್ರೆ ಸರ್ ಯಾವುದು ಬೆಟ್ರು ಸರ್?
ಸರ್.
ಇವುಗಳು
ಎರಡು ಇದೇನಿಲ್ಲ, ಮೇಕೆ ಒಂದು ಸ್ವಲ್ಪ ಈ ಅಷ್ಟು ಮೇವುಗಳು ಇದು ಕೇಳ್ತದೆ, ಸೊಪ್ಪುಗಳು ಇವೆಲ್ಲ ಕೇಳ್ತದೆ.
ಸೊಪ್ಪುಗಳು ಜಾಸ್ತಿ.
ಹಂಗಾಗಿ ಅವೆಲ್ಲ ಬೆಳೆಯಕ್ಕೆ ಅಷ್ಟೊಂದು ಜಾಗಗಳಿಲ್ಲ. ಜೋಳ ಕಡ್ಡಿ ಅಂತಂದ್ರೆ ನಾವು ಏನ್ ಮಾಡಿದ್ರಿ ಅಂದ್ರೆ ಇವಾಗ ಅಲ್ಲಿ ನೋಡಿದ್ರಲ್ಲ ಜಾಗ್ವಾರು, ಅದ್ರಕ್ಕೆ ನಾವು 4 4 4 ಎಕರೆ ನಾವು ಫ್ಲಾಟ್ಗಳು ಮಾಡ್ಕೊಂಡಿದ್ದೀರಿ.
ಹಾಂ
ಈ ಕಡೆ ಒಂದು ರೋಡು, ಆ ಕಡೆ ಒಂದು ರೋಡು ಮಾಡ್ಕೊಂಡಿದ್ದೀರಿ. ಸೆಂಟ್ರಲ್ಗೆ ಹೋಗಕ್ಕ ಮದ್ದೊಡೆಯಕ್ಕೆಲ್ಲ ಮೊದಲೇ ಪ್ಯಾಸೇಜ್ ಬಿಟ್ಕೊಂಡಿರ್ತೀರಿ. ಈ ಕಡೆಯಿಂದ ಹೋಗಿ ಹಿಂಗ್ ಹೊಡ್ಕೊಂಬಂದ್ರೆ ನಾ ಹಿಂಗ್ ಹೋಗಿ 2 ರೌಂಡ್ ಟ್ರಾಲಿ ತುಂಬ್ತದೆ. ಅಂದ್ರೆ ಒಂದ್ 2 ಟನ್ ಮೇವು ಇದಾಗುತ್ತೆ, ಒಂದ್ ಸಾಲಕ್ಕೆ 1 ಟನ್ ಬರ್ತದೆ.
ಯಾವ್ಯಾವ ರೀತಿ ಮೇವುಗಳನ್ನ ಬೆಳೀತದೆ ಸರ್ ನೀವು ಹಸಿ ತರಕಾರಿ?
ನಾವು ಜಾಸ್ತಿ ಬೆಳೆಯೋದು ಮೇಜರ್ 80% ಮೆಕ್ಕೆಜೋಳ ಜಾಸ್ತಿ ಇರ್ತದೆ, ಒಂದು 20% ರೇಷ್ಮೆ ಸೊಪ್ಪು ಅಷ್ಟು ಎಜ್ಜಲುಸನ್ ಅಂತೇಳಿ ಎರಡು ಇದು.
ಮೆಕ್ಕೆಜೋಳ ಇರುತ್ತೆ. ಅಂದರೆ ನಾವು ಕುರಿ ಸಾಕಾಣಿಕೆ ಮಾಡಬೇಕಾದ್ರೆ ಮುಂಚೆ ಫಸ್ಟ್ ನಾವು ಮೇವಿಗೆ ಏನು ಬರ್ಕೊಳ್ಳ ಸರ್?
ಸರ್ ಮೇವು ನೋಡ್ರಿ, ಯಾವತ್ತೂ ಅಷ್ಟೇ ನಮ್ಮ ಮನುಷ್ಯನಿಗೆ ಯಾವ ಥರ ಊಟ ಯಾವ ಥರ ನಮ್ಗೆ ಮುಖ್ಯನೋ ಕುರಿಗಳಿಗೂ ಅಷ್ಟೇ. ನೀವು ಮದ್ದು ಹಾಕೋದು ಕಮ್ಮಿ ಮಾಡ್ರಿ, ಇನ್ನೊಂದು ಅವೆಲ್ಲ ಬೇಕಾದ್ರೆ ಅವೆಲ್ಲ ಸಿಗ್ತವೆ, ಕಾಸು ಕೊಟ್ರೆ ಅವೆಲ್ಲ ಸಿಗ್ತವೆ. ಆದರೆ ಒಂದೊಂದು ಟೈಮ್ ಮೇವು ಸಿಕ್ಕಲ್ಲ ಎಮರ್ಜಿ.
ಹೌದು,
ಅದನ್ನೆಲ್ಲ ನಾವು ಮೊದಲೇ ಸ್ಟೋರ್ ಮಾಡ್ಕೊಬೇಕು. ಅದಕ್ಕೆ ಏನು ಮಾಡ್ಬೇಕು ಅಂದ್ರೆ ಯಾವಾಗ ನಾವು ಮಳೆಗಾಲದಾಗ ಎಚ್ಚೆತ್ತವಾಗಿ ಜೋಳ ಕಡ್ಡಿ ಸಿಕ್ತು ಅಂದ್ರೆ ಅದನ್ನೇನು ಮಾಡ್ಬೇಕು ಅಂದ್ರೆ ಸೈಲೇಜ್ ಮಾಡಬೇಕು.
ಸೈಲೇಜಲ್ಲಿ.
ಸೈಲೇಜ್ ಒಂದು ಸ್ವಲ್ಪ ಉಪ್ಪುನು ಬೆಲ್ಲ ಹಾಕೊಂಡು 1 ಟನ್ಗ 1 kg ಉಪ್ಪು 1 kg ಬೆಲ್ಲ, ಅದಕ್ಕೆ ನಮ್ಗೆ ಮಾತ್ರೆ ಒಂದು ಸಿಗ್ತದೆ, ಪ್ರಾಕ್ಟಿಕಲ್ ಅಂತೇಳಿ ಒಂದು ಮಾತ್ರೆ ಸಿಗ್ತದೆ. ಅದನ್ನ ತೊಗೊಂಡು ಹಾಕೊಂಡು ಅದನ್ನ ಬೇಕಾದ್ರೆ ಇದು ಮಾಡಿ
ಅಂದರೆ ವರ್ಷ ಪೂರ್ತಿ ಅದನ್ನು ಉಪಯೋಗಿಸ್ಬೋದಲ್ಲ ಸರ್?
ವರ್ಷ ಪೂರ್ತಿ ಮುಗಿಸೋ. ಅಂದರೆ ಅದು ಏರ್ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ರೆ ಅಷ್ಟು ಚೆನ್ನಾಗಿರ್ತದೆ ಮೇವು.
ಹಾಂ ಹಾಂ,
ಅಕಸ್ಮಾತ್ ಏನನ್ನ ನೀವು ಒಂದು ಸಲ ಓಪನ್ ಮಾಡಿದ್ಮೇಲೆ ಖಾಲಿ ಮಾಡಿಬಿಡ್ಬೇಕು, ಒಂದು 15 ದಿನ ತಿಂಗಳೊಳಗೆ ಖಾಲಿ ಮಾಡಬೇಕು.
ಖಾಲಿ ಮಾಡಬೇಕು. ಹಾಂ,
ಆಮೇಲೆ ಮತ್ತೆ ಬೇಕಾದ್ರೆ ನೀವು ಅದನ್ನ ಫಿಲಪ್ ಮಾಡ್ಬೇಕು.
ಈ ಪೌಷ್ಟಿಕಾಂಶಗಳ ವಿಚಾರಕ್ಕೆ ಬಂದರೆ ಸರ್ ಯಾವ ಥರ ಫುಡ್ ಕೊಡ್ತಾರೆ ಅದಕ್ಕೆ?
ಪೌಷ್ಟಿಕಾಂಶ ಇದ್ರ ಬಂದಂದ್ರೆ ನೋಡಿ, ಹಿಂಡಿ ಕೊಡಬೇಕು, ಬೂಸ ಕೊಡಬೇಕು, ಆಮೇಲೆ ಇದು ಕೊಡಬೇಕು. ಅವೆಲ್ಲ ಉಳ್ಸ್ಕೊಬೇಕು ಅಂತಂದ್ರೆ ಎಜ್ಜು ಲೂಸನ್ ಐತೆ, ಲೂಸನ್ ಐತೆ, ಆದ್ರೂ ಇದು ಆಮೇಲೆ ನಮ್ದು ಅಳಸಂದಿ ಅವರೇ ಈ ಥರ ಎಲ್ಲ ಬೆಳ್ಕೊಂಡು ಹಾಕಿದ್ರೆ ಇವೆಲ್ಲ ಬೇಕಾದ್ರೆ ನಾವು ಕಮ್ಮಿ ಮಾಡ್ಕೊಂಬಂದು, ಇಲ್ಲ ಪರವಾಗಿಲ್ಲ ನಾವು ಅದನ್ನ ಇದು ಮಾಡ್ಕೊಂತೀರಿ ಅಂದ್ರೆ ಅದು ಇಲ್ಲ.
ಸರಿ ಸರ್, ಈಗ ಫೈನಲ್ ಒಂದೇ ಒಂದು ಕ್ವಶನ್ನು, ಕುರಿ ಸಾಕಾಣಿಕೆ ಹೊಸ್ದಾಗಿ ಮಾಡ್ಬೇಕಂದ್ರೆ ಯಾರಾದರೂ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಒಂದೆರಡು ಮಾತು ಹೇಳಿದ್ರೆ ಚೆನ್ನಾಗಿರ್ತದೆ ಸರ್.
ಏನು ಮಾಡೋದೇನಿಲ್ಲ ಸರ್, ಮಾಡಲಿ ಸಂತೋಷ ಎಲ್ಲರೂ. ಹ್ಞೂ
ಹ್ಞೂ ಹ್ಞೂ ಸರಿ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಮತ್ತು ನಮ್ಮ ಕಡೆದ ವೀಕ್ಷಕರಿಂದ ನಮಸ್ಕಾರ ಸರ್.
ಆಯ್ತು ಸರ್, ನಿಮಗೂ ತುಂಬ ಧನ್ಯವಾದಗಳು ಸರ್.